ನಾವೆಂತ ಕವಾಲಿ ಆಡುದಾ? Your turn ಅಂತೆ.
ಪುಷ್ಟಿ ಉಂಟು.
ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು Sharon Kunder. Welcome back to my channel.
ನಮಸ್ಕಾರ, ಗುಡ್ ಮಾರ್ನಿಂಗ್ ಎಲ್ಲರಿಗೆ ಸಹ. ಇವತ್ತು Thursday morning 5:30. ಈಗ ಬೆಳಿಗ್ಗೆ 5:30ಗೆ ನಾನು ಏನು ಪುಂಜು ಬೇಗ ಎದ್ದಿದೆ ಅಂತ ಕೇಳ್ತೀರಾ? ಬೆಳಿಗ್ಗೆ ಏಳುದು ಯಾಕಂದರೆ ನನ್ನ ಹಸ್ಬೆಂಡ್ 6 ಓ ಕ್ಲಾಕ್ಗೆ ಮನೆ ಬಿಡ್ತಾರೆ, ಆಫೀಸ್ಗೆ ಹೋಗ್ತಾರೆ. ಸೊ ಅವರ ಟಿಫಿನ್ ಎಲ್ಲ ಪ್ಯಾಕ್ ಆಗಬೇಕು, ಪ್ಲಸ್ ಅವರ ಬ್ರೇಕ್ಫಾಸ್ಟ್ ರೆಡಿ ಆಗಬೇಕು. ಬ್ರೇಕ್ಫಾಸ್ಟಿಗೆ ಎರಡು ಪೀನಟ್ ಬಟರ್ ಸ್ಯಾಂಡ್ವಿಚ್, ಒಂದು ಎಗ್ ಸ್ಯಾಂಡ್ವಿಚ್, ಮತ್ತು ಬೆಳಿಗ್ಗೆ ಎದ್ದ ಕೂಡಲೇ ಅವರು ಲೈಮ್ ವಾಟರ್ ಹಾಗೂ 5 ಎಗ್ ವೈಟ್ಸ್ ತಿಂತಾರೆ. ಸೊ ಇದನ್ನೆಲ್ಲ ಪ್ರಿಪೇರ್ ಮಾಡಬೇಕು, ಪ್ಲಸ್ ಅವರ ಟಿಫಿನ್ ಬುತ್ತಿ ಎಲ್ಲ ಕಟ್ಟಿ ಕೊಡಬೇಕು. ಸೊ ಎಲ್ಲ ರೆಡಿ ಆದ ಮೇಲೆ ತೋರಿಸ್ತೇನೆ ನಿಮಗೆ.
ಪೀನಟ್ ಬಟರ್ ಈಸಿಲಿ ಅವೈಲೇಬಲ್ ಇರ್ತದೆ ಎಲ್ಲ ಕಡೆ. ತುಂಬ ಹೈ ಪ್ರೋಟೀನ್ ಆಯಿತಾ ಪೀನಟ್ ಬಟರ್. ಇದನ್ನು ಮಲ್ಟಿಗ್ರೇನ್ ಬ್ರೆಡ್ಡಲ್ಲಿ ಹಾಕಿ ನಾವು ತಿನ್ನೋದು. ಬ್ರೆಡ್ಡಲ್ಲಿ ಹಾಕಿದ ನಂತರ ನಾನು ಸ್ವಲ್ಪ ಅದನ್ನು ಟೋಸ್ಟ್ ಗ್ರಿಲ್ ಮಾಡ್ತಿದ್ದೇನೆ ಆಯಿತಾ. ಸ್ವಲ್ಪ ಒಳ್ಳೆ ಕ್ರಿಸ್ಪಿಯಾಗಿ ಒಳ್ಳೆ ಆಗ್ತದೆ ತಿನ್ನುವಾಗ, ಅದರಿಂದಾಗಿ ಗ್ರಿಲ್ ಮಾಡ್ತಿದ್ದೇನೆ. ಎಗ್ ಸ್ಯಾಂಡ್ವಿಚ್ಗೆ ಎಗ್ಗನ್ನು ಸ್ವಲ್ಪನೇ ಬಟರ್ ಹಾಕಿ ಫ್ರೈ ಮಾಡಿ ನಂತರ ಪೆಪ್ಪರ್ ಸಾಲ್ಟ್ ಹಾಕಿ ಗ್ರಿಲ್ ಮಾಡೋದು. ಪೆಪ್ಪರ್ ಏನಪ್ಪ ಇಷ್ಟು ದೊರ್ಪಿದೆ ಅಂತ ಕೇಳ್ತೀರಾ? ಅವರಿಗೆ ತುಂಬ ಪೆಪ್ಪರ್ ಹಾಗೂ ಸ್ವಲ್ಪ ಸಾಲ್ಟ್ ಇಷ್ಟ, ಅದರಿಂದಾಗಿ ತುಂಬ ಪೆಪ್ಪರ್ ಹಾಕಿದ್ದೇನೆ. ಸ್ಯಾಂಡ್ವಿಚ್ ಎಲ್ಲ ರೆಡಿ ಆಯಿತು, ಇನ್ನು ಪ್ಯಾಕ್ ಮಾಡಿದರೆ ಆಯಿತು. ನಾನು ಯೂಶ್ವಲಿ ಮೊಟ್ಟೆಯನ್ನು ಕುಕ್ಕರಲ್ಲಿ ಬೇಯಿಸೋದಾಯ್ತಾ, ಒಂದು ವಿಸಿಲ್ ಕೊಟ್ಟರೆ ಆಯಿತು, ರಪಕ್ಕ ಬೆಂದು ಬಿಡ್ತದೆ. ಇಲ್ಲದ್ರೆ ಪಾತ್ರೆಯಲ್ಲಿ ಬೇಯಿಸೋದಾದ್ರೆ ಸ್ವಲ್ಪ 10 ನಿಮಿಷ 15 ನಿಮಿಷ ಹೋಗ್ತದಲ್ಲ. ಕುಕ್ಕರಲ್ಲಿ ಹೈ ಫ್ಲೇಮಲ್ಲಿ ಒಂದು ವಿಸಿಲ್ ಬಂದರೆ ಆಯಿತು, ರಪಕ್ಕ ಮೊಟ್ಟೆ ಎಲ್ಲ ಬೆಂದು ಬಿಡ್ತದೆ. ಇನ್ನು ಮೊಟ್ಟೆ ಎಲ್ಲ ಬೆಂದ ನಂತರ ಮೊಟ್ಟೆ ತಣ್ಣಗಾಗುವವರೆಗೆ ಕಾಯ್ಬೇಕಲ್ಲ. ರಪಕ್ಕ ತಣ್ಣಗಾಗಬೇಕಾದ್ರೆ ನೀರನ್ನೆಲ್ಲ ಚೆಲ್ಲಿ ಫ್ರೆಶ್ ನೀರು ಹಾಕಿ ಒಂದು 4 ಐಸ್ ಕ್ಯೂಬ್ಸ್ ಹಾಕಿ ವಿದಿನ್ 5 ಮಿನಿಟ್ಸ್ ಮೊಟ್ಟೆ ಎಲ್ಲ ಒಳ್ಳೆ ಕೂಲ್ ಡೌನ್ ಆಗಿ ರಪಕ್ಕ ಸಿಪ್ಪೆ ಹೊರಗೆ ಬರ್ತದೆ. ಏನು ನಿಮ್ಮ ಯಜಮಾನರು ಡಯಟಲ್ಲಿರುವಾಗ ಕ್ರೀಮ್ ವೇಫರ್ಸ್ ತಿಂತಾರ ಅಂತ ಕೇಳ್ತೀರಾ? ಇದ್ರಲ್ಲಿದ್ದೆಲ್ಲ ಕ್ರೀಮ್ ವೇಫರ್ಸ್ ತಿಂದವರು ಒಳಗೆ ಮಲಗಿದ್ದಾರೆ. ಈ ಡಬ್ಬಿಗೆ ನಾನು ಕ್ರ್ಯಾಕರ್ಸ್ ಹಾಕಿದ್ದೇನೆ. ಇದಕ್ಕೆ ಕ್ರ್ಯಾಕರ್ಸ್ ಅಂತೇಳಿ ಕರೀತಾರೆ. ನಮ್ಮ ಊರಲ್ಲಿ ಚರ್ಮುರಿ ಮಾಡ್ತಾರಲ್ಲ, ಅದರದ್ದೇ ಇಲ್ಲಿ ಕ್ರ್ಯಾಕರ್ಸ್ ಮಾಡ್ತಾರೆ ಆಯ್ತಾ. ತುಂಬ ಟೇಸ್ಟಿ ಹಾಗೂ ತುಂಬ ಕಮ್ಮಿ ಕ್ಯಾಲರೀಸ್. ಡಯಟ್ ಮಾಡೋರು, ಸಪುರಾಗೋರು ಹಸಿವೆ ಆದರೆ ಇದನ್ನೇ ತಿನ್ಬೋದು. ಬುತ್ತಿ ಎಲ್ಲ ಪ್ಯಾಕ್ ಆಯಿತು, ಇನ್ನು ಹ್ಯಾಂಡ್ ಓವರ್ ಮಾಡಿದರೆ ಆಯಿತು. 7ಗೆ ಕಿಯಾರ ರೆಡಿ ಆಗ್ತಾಳೆ ಸ್ಕೂಲಿಗೆ ಹೋಗ್ಲಿಕ್ಕೆ.
ಅನ್ಲಾಕ್ ಮಾಡು ಕಿಯಾ ಗಾಡಿ. ಗಟ್ಟಿ. ಸಾಕು, thank you.
ಬೆಳಿಗ್ಗೆ ಕಿಯಾರಾಗೆ ಡ್ರಾಪ್ ಮಾಡಿ ಜಿಮ್ಮಿಗೆಲ್ಲ ಹೋಗಿ ಬಂದಾಯಿತು. ಈಗ ಕ್ವಿಕ್ಕಾಗಿ ಬ್ರೇಕ್ಫಾಸ್ಟ್ ಮಾಡಬೇಕು. ಬ್ರೇಕ್ಫಾಸ್ಟ್ ನಂದು ಸೇಮೇ, ಎಗ್ ಆಮ್ಲೆಟ್ ಮಾಡ್ತಿದ್ದೇನೆ. ಎಗ್ ಆಮ್ಲೆಟ್ ಮತ್ತು ಒಂದು ಸ್ಲೈಸ್ ಬ್ರೆಡ್ ಮತ್ತು ಚಹಾ. ವೀನಕ್ಕಾಗಿ ಇದು ಅವಲಕ್ಕಿ ಮಾಡಿದ್ದೆ ನಾನು, ಸ್ವೀಟ್ ಅವಲಕ್ಕಿ. ಸೊ ಅವರಿಗೆ ಅದು, ನನಗೆ ವೆಜ್ ಎಗ್ ಆಮ್ಲೆಟ್. ಇದು ಬಾಯ್ಲ್ಡ್ ರೈಸುದು ಅವಲಕ್ಕಿ, ವೈಟ್ ರೈಸ್ ಅಲ್ಲ, ಬಾಯ್ಲ್ಡ್ ರೈಸ್, ಅದಕ್ಕೆ ಬ್ರೌನ್ ಕಲರ್. ಇದಕ್ಕೆ ಸ್ವಲ್ಪ ಬೆಲ್ಲ ಮತ್ತು ತೆಂಗಿನಕಾಯಿ ಹಾಕಿದ್ದೇನೆ. ಬೇಕಿದ್ರೆ ನಟ್ಸ್ ಎಲ್ಲ ಹಾಕ್ಬೋದು, ಆದರೆ ಅವರಿಗೆ ಇಷ್ಟ ಇಲ್ಲ, ಅದಕ್ಕೆ ಹಾಕಲಿಲ್ಲ ನಾನು. ಅಟ್ಟ ರೈಸ್, ಬಾಯ್ಲ್ಡ್ ರೈಸ್ ಉಂಟಲ್ಲ, ಅದರ ಅವಲಕ್ಕಿ ಸಹ ಇಲ್ಲಿ ಸಿಗ್ತದೆ. ಸೊ ನಾನು ಅದೇ ಅವಲಕ್ಕಿ ತಗೊಂಡು ಮಾಡಿದ್ದು. ವೈಟ್ ರೈಸ್ ನಾನು ಮುಂಚೆ ತರ್ತಿದ್ದೆ, ಬಟ್ ನನಗೆ ಇದು ಗೊತ್ತಿರಲಿಲ್ಲ ಬಾಯ್ಲ್ಡ್ ರೈಸ್ ಸಹ ಸಿಗ್ತದೆ ಅಂತೇಳಿ. ತಂದು ಟ್ರೈ ಮಾಡಿದೆ, ಸೇಮ್ ಟು ಸೇಮ್, ಬಟ್ ಸ್ವಲ್ಪ ಗಟ್ಟಿ ಇರ್ತದೆ ವೈಟ್ ರೈಸ್ಗಿಂತ. ವೈಟ್ ರೈಸ್ ಸ್ವಲ್ಪ ಸಾಫ್ಟ್, ಬೇಗ ಸಾಫ್ಟ್ ಆಗ್ತದೆ, ಇದು ಸ್ವಲ್ಪ ಗಟ್ಟಿ ಇರ್ತದೆ. ಬೇಗ ಬೇಗ ಬ್ರೇಕ್ಫಾಸ್ಟ್ ಮಾಡುವ. ಗ್ರಾಸರಿಯಿಂದ ಶುಂಠಿ ತರಿಸಿದ್ದು, ಯಾರ ಮಂಡೆಗೆ ಬಿದ್ದರೆ ಹೊಟ್ಟೆ ಆಗ್ಬೋದು, ಅಷ್ಟು ದೊಡ್ಡ ಶುಂಠಿ, ಪುಷ್ಟಿ ಉಂಟು. ನಾನು ಇಲ್ಲದ್ರೆ ನಾನು ಇಂಡಿಯಾದ ಶುಂಠಿ ತರುದು, ಇವರು ನನಗೆ ಚೈನಾದು ಕಲಿಸಿ ಕೊಟ್ಟಿದ್ದಾರೆ. ಖಾಲಿ ನೋಡಲಿಕ್ಕೆ ದೊಡ್ಡ ಜೀವ, ಏನು ದಮ್ಮಿಲ್ಲ. ಇಷ್ಟು ದೊಡ್ಡ ಪೀಸ್ ಹಾಕಿದ್ರೆ ಸಹ ಚಾಗೆ ಏನು ದಮ್ಮಿಲ್ಲ. ಒಂದು ಶುಂಠಿದು ಎಸೆನ್ಸುದು ಟೇಸ್ಟೇ ಇಲ್ಲ, ಖಾಲಿ ನೋಡಲಿಕ್ಕೆ ಗುಂಡು ಗುಂಡುಂಟು. ನಮ್ಮ ಇಂಡಿಯಾದು ನೋಡಿ, ಚಿಕ್ಕದಾದರೂ ಒಳ್ಳೆ ಶುಂಠಿಯಾಗಿರ್ತದೆ, ಖಾರ ಇರ್ತದೆ. ಇದಲ್ಲ, ಇದು ದೊಡ್ಡ ಪೀಸ್ ಆಗಬೇಕು ಚಾಗೆ, ಆಗ ಸಹ ದಮ್ಮಿಲ್ಲ. ದೊಡ್ಡ ಪೀಸ್ ಹಾಕಿದ್ರೆ ಸಹ ದಮ್ಮಿಲ್ಲ, ಚಿಕ್ಕ ಪೀಸ್ ಹಾಕಿದ್ರಂತೂ ಹಾಕದಿಲ್ಲದ್ರೆ ಒಳ್ಳೆ. ಶುಂಠಿ ತಕೊಳ್ಬೇಡಿ ಆಯ್ತಾ, ಇಷ್ಟು ನೋಡ್ಲಿಕ್ಕೆ ಖಾಲಿ ಗುಂಡು ಗುಂಡು, ಈ ಚಿಕ್ಕದೇ ಒಳ್ಳೆ ದಮ್ಮಿರುದು. ಇದನ್ನು ಎಂತ ಹಾಕಿ ಬೆಳೆಸಿದಾರ, ಪುಷ್ಟಿ ಉಂಟು.
ಇನ್ನು ಬ್ರೇಕ್ಫಾಸ್ಟ್ ಟೈಮ್ ನಂದು ಹಾಗೂ ವೀನಕ್ಕದು. ಕಿಯಾರನ ಸ್ಕೂಲಿಗೆ ಬಂದನೆ ಅವಳನ್ನು ಪಿಕಪ್ ಮಾಡಲಿಕ್ಕೆ.
ಊಟ ಖಾಲಿ. ವೆರಿ ಗುಡ್ ಕಿಯಾರಾ, ಊಟ ಖಾಲಿ.
ಇದು ಹಾಯ್. ಮಕ್ಕಳು ಟಿಫಿನ್ ಎಲ್ಲ ಖಾಲಿ ಮಾಡಿ ಬರುವಾಗ ತಾಯಂದಿರಿಗೆ ಅದೇ ಒಂದು ದೊಡ್ಡ ಖುಷಿ ಅಲ್ಲ.
ಜೀವಕ್ಕೆ ಜೊತೆ ನೀನಿರಲು ನಾನೀಗ ಸಂಚಾರಿ, ಬಾನಾಚೆಗೆ ಹೊಸ ತಿರುವೊಂದು ಇರುವಂತೆ ನನಗಾಗಿ.
Coco.
ಹುಷಾರಿಲ್ಲ ಇವನಿಗೆ. ಸ್ವಲ್ಪ ಬೆಟರ್ ಇದ್ದಾನೆ. ಫುಲ್ ಫ್ಲೋಟ್ ಆಗ್ತಿದ್ದು, ಅಂದ್ರೆ ಮೇಲೆ ಬರ್ತಿರ್ಲಿಲ್ಲ, ಕೆಳಗೆ ಹೋಗ್ತಿದ್ದ. ಬಾಬು ಬಿಡು ಮಗ, ಅವನಿಗೆ ಹುಷಾರಿಲ್ಲ.
ನಾನು ಮದ್ದಾಕುದು.
ಮದ್ದ ಇದ್ದ ಮದ್ದನ್ ತೆಗಿಬೇಡ ಮಗ. ಎಂತ ಸರ್ಬತ್ ಮಾಡುದಾ?
ಈಟ್ ಈಟ್.
ಕೊಕ್ಕೊದು ಸರ್ಬತ್ ಮಾಡುದಾ? ಯಾರ ತಾತ್ಸ ಇದು ಮೀನಿದ್ರೆ ನಿಮಗೆ ಹೀಗೆ ಎಕ್ಸ್ಪೀರಿಯನ್ಸ್ ಆಗಿದ್ರೆ ಕಮೆಂಟ್ ಮೂಲಕ ಹೇಳಿ ಆಯ್ತಾ, ಎಂತ ಮಾಡುದು ಅಂತೇಳಿ.
10 ದಿನಕ್ಕೆ ಒಮ್ಮೆ ಇಲ್ಲದ್ರೆ ವಾರಕ್ಕೊಮ್ಮೆ ನಾನು ಎಲ್ಲ ಇಂಡೋರ್ ಪ್ಲಾಂಟ್ಸನ್ನು ಚೆಕ್ ಮಾಡ್ತೇನೆ. ಮಣ್ಣು ಮಿನಿ ಕಮ್ಮಿ ಇದ್ದರೆ ಮಣ್ಣು ಫಿಲ್ ಮಾಡ್ತೇನೆ ನಾನು. ನಾನು ಯೂಸ್ ಮಾಡೋದು ಹಾಲ್ಯಾಂಡ್ದು ಮಣ್ಣು ಆಯಿತಾ. ಹಾಲ್ಯಾಂಡ್ ಇಲ್ಲಿ ಎಲ್ಲ ನರ್ಸರಿಯಲ್ಲಿ ಸಿಗ್ತದೆ ಹಾಲ್ಯಾಂಡ್ದು ಮಣ್ಣು. ಇದು ಒಬ್ಬರು ನರ್ಸರಿಯವರೇ ನನಗೆ ಹೇಳಿದ್ದು, ಇದು ಮಣ್ಣು ತುಂಬ ಒಳ್ಳೆ ಉಂಟು, ಯೂಸ್ ಮಾಡಿ ಅಂತೇಳಿ. ನಿಮ್ಮ ಮನೆಯಲ್ಲಿ ಎಂತೆಲ್ಲ ಶೋ ಪೀಸ್ ಎಲ್ಲ ಇಡುವ ಬದಲು ಒಂದು 4 ಮನಿ ಪ್ಲಾಂಟ್ ಇಲ್ಲದೆ ಸ್ನೇಕ್ ಪ್ಲಾಂಟ್ ತಂದು ಇಡಿ, ಏರ್ ಪ್ಯೂರಿಫೈ ಆಟೋಮ್ಯಾಟಿಕ್ ಆಗಿ ಆಗ್ತದೆ. ತುಂಬ ಒಳ್ಳೆ ಆಯಿತಾ ಇಂಡೋರ್ ಪ್ಲಾಂಟ್ಸ್. ನನ್ನ ಹತ್ರ ಎರೇಕಾ ಪಾಮ್, ಸ್ನೇಕ್ ಪ್ಲಾಂಟ್ ಹಾಗೂ ಬ್ಯಾಂಬೂ ಶೂಟ್ಸ್ ಉಂಟಾಯ್ತಾ. ಇದನ್ನೆಲ್ಲ ಒಳಗೆ ನಾನು ಡೆಕೋರೇಟ್ ಮಾಡಿ ಇಡ್ತೇನೆ. ಒಂದಿನ ನಾನು ಎಲ್ಲ ಇಂಡೋರ್ ಪ್ಲಾಂಟ್ಸ್ ನಂದು ತೋರಿಸ್ತೇನೆ.
ಹಸಿರು ಚಿಹ್ನೆ ಬೆಳಕಿಗಾಗಿ.
ನಾಳೆ ಬರ್ಡೇ ಗರ್ಲ್ ಮತ್ತು ಬರ್ಡೇ ಗರ್ಲ್ದು ಅಸಿಸ್ಟೆಂಟ್ ಹೊರಟಿದ್ದೇವೆ. ಎಲ್ಲಿ ಹೊರಟಿದ್ದೇವೆ? ಎಲ್ಲಿ ಸಹ ಅಲ್ಲ, ಇಲ್ಲಿ ಐಬ್ರೋಸ್ ಮಾಡಲಿಕ್ಕೆ ಕಾಡಾಗೆ ಬಂದಿದೆ. ಸೊ ಸ್ವಲ್ಪ ಶೇಪ್ ಕೊಡುವ, ಬರ್ಡೇಗೆ ವಿಶ್ ಮಾಡಲಿಕ್ಕೆ ಬರ್ತಾರಲ್ಲ ಬಸ್ಸಲ್ಲಿ ಜನರೆಲ್ಲ ಬರುವವರು ವಿಶ್ ಮಾಡಲಿಕ್ಕೆ. ಒಂದು ಪಾರ್ಲರ್ ಉಂಟು, ಅಲ್ಲಿ ಹೋಗಿ ಸ್ವಲ್ಪ ಐಬ್ರೋಸ್ ಮಾಡಿ ಬರುವ. ಬೇರೆ ಎಂತ ಸಹ ಮಾಡುದಿಲ್ಲ ನಾನು ಯೂಶ್ವಲಿ, ಖಾಲಿ ಒಂದು ಐಬ್ರೋಸ್ ಮಾಡಿ ಬರುವ. ಬಿಫೋರ್ ಲುಕ್ ನೋಡಿ, ಐಬ್ರೋಸ್ ಆದ ಮೇಲೆ ಒಂದು ಲುಕ್ಕೇ ಚೇಂಜ್ ಆಗ್ತದಲ್ಲ, ನೋಡುವ ಬಿಫೋರ್ ಆ್ಯಂಡ್ ಆಫ್ಟರ್ ಲುಕ್ ನೋಡಿ.
ಇದುವೇ ನಾನಿವತ್ತು ಹೋಗುವ ಸೆಲೂನ್. ಇದು ನಮ್ಮ ಮನೆ ಹತ್ರ ಇರುವುದು, ಅದಕ್ಕೆ ಇಲ್ಲೇ ಒಂದು ರಪಕ್ಕ ಹೋಗಿ ಐಬ್ರೋಸ್ ಮಾಡುವ ಅಂತೇಳಿ ಹೋಗ್ತಿದ್ದೇನೆ.
ಐಬ್ರೋಸ್ ಎಲ್ಲ ಆಯ್ತು, ಹೇಗೆ ಕಾಣ್ತಾ ಇದ್ದೇನೆ? ಕಾಡೆಲ್ಲ ಹೋಯ್ತು. ಸೂಪರಾ, thank you. ಕಾಡೆಲ್ಲ ಹೋಯ್ತು. ಅಯ್ಯೋ ಹೈ.
ಜ್ಯೂಸ್ ಇದು, ಜ್ಯೂಸ್ ನನ್ನ ಫೇವ್ರೆಟ್ ಇದು.
ನಾವೆಂತ ಕವಾಲಿ ಆಡುದಾ? Your turn ಅಂತೆ.
ಎಷ್ಟು ಒಳ್ಳೆ ಸ್ಟೆಪ್ಸ್ ಉಂಟು. ಈ ಹುಡುಗಿಗೆ ಈ ಜಾರ್ಮಂಡಿಯಲ್ಲಿ ಹೋಗ್ಬೇಕು. ಏ ಏ ಏ ನಿಲ್ಲು. ಇದು ನಮ್ಮ ಬಿಲ್ಡಿಂಗ್ ಎಂಟ್ರೆನ್ಸ್.
ಈಗ ನನ್ನ ಸಹ ಬರ್ಡೇ ಸೀಸನ್ ಅಲ್ಲ, ಅದರಿಂದಾಗಿ ಒಬ್ಬರ ಬರ್ಡೇಗೆ ವಿಶ್ ಮಾಡಲಿಕ್ಕೆ ಮರ್ತೋಯ್ತು. ಸೌಜನ್ಯರವರ ಬರ್ಡೇ ಇತ್ತು 20th ಫೆಬ್ರವರಿಗೆ. Happy birthday, Soujanya. God bless you with all good health, wealth and happiness always. ಕೆಲವರು ಹೋಮ್ ಟೂರ್ ಮಾಡಿ ಎಲ್ಲ ಕೇಳಿದ್ದಾರೆ. ಹೋಮ್ ಟೂರ್ ಮಾಡ್ತೇನೆ, 10,000 ಸಬ್ಸ್ಕ್ರೈಬರ್ಸ್ ಆಗಲಿ, ಆನಂತರ ಹೋಮ್ ಟೂರ್ ಗ್ಯಾರಂಟಿ ಮಾಡ್ತೇನೆ. ಮತ್ತೆ ಲೈವ್ ಸಹ ಬರ್ತೇನೆ ನಾನು 10,000 ಸಬ್ಸ್ಕ್ರೈಬರ್ಸ್ ಆದ ನಂತರ. ಓಕೆ, ಈ ವಿಡಿಯೋ ನಾನು ಇಲ್ಲೇ ಎಂಡ್ ಮಾಡ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಲಿಕ್ಕಂತೂ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟವರೆಗೆ take care, bye bye.
Please. Here we meet once again.